Sanjevani.
Gadag ಜಿಲ್ಲೆಯ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಒಂದು ವಿಶೇಷ ಕಾರ್ಯಾಚರಣೆಯನ್ನು ಕೈಗೊಂಡು ಅಪಾರ ಪ್ರಮಾಣದ ಗಾಂಜಾ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಗಾಂಜಾ ಮಾರಾಟ ಮಾಡ್ತಿರೋದು ಮತ್ತು ಸೇವನೆ ಮಾಡ್ತಾ ಇರ್ತಕ್ಕಂಥ ಕೆಲವು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಗದಗ ಉಪವಿಭಾಗದ ಡಿ ಡಿವೈಎಸ್ ಪಿ ಅವರಾದಂಥ ಶ್ರೀ ಮುರ್ತುಜಾ ಖಾದ್ರಿ ಮತ್ತು ಗದಗ ಗ್ರಾಮೀಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಅವರಾದಂಥ ಶ್ರೀ ಸಿದ್ದರಾಮೇಶ್ ಗಡೇದ್ ಇವರನ್ನು ಒಳಗೊಂಡ ಮತ್ತು ನಮ್ಮ ಇತರ ಪಿ ಎಸ್ ಐ ಮತ್ತು ಬೇರೆ ಬೇರೆ ಸಿಬ್ಬಂದಿಗಳನ್ನು ಒಳಗೊಂಡ ತಂಡ ವಿಶೇಷ ಕಾರ್ಯಾಚರಣೆ ಮಾಡಿ ಒಟ್ಟು ಆರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಆರು ಪಾಯಿಂಟ್ ಏಳು ಕೆ ಜಿಯಷ್ಟು ಗಾಂಜಾ, ಅದರ ಕಿಮ್ಮತ್ತು ಅಂದಾಜು ಕಿಮ್ಮತ್ತು ಆರು ಪಾಯಿಂಟ್ ಐದು ಲಕ್ಷ ಇಷ್ಟು ಕಿಮ್ಮತ್ತಿನ ಗಾಂಜಾವನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊದಲು ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬಾಪು ಪುಣಜಪ್ಪ ಹರಣಶಿಕಾರಿ, ಸುಮಾರು ನಲವತ್ತೆಂಟು ವರ್ಷ, ಕೋಟ್ಮುಚ್ಗಿ ಗ್ರಾಮ, ಇವರನ್ನು ಮತ್ತು ಚಂದಪ್ಪ ತಂದೆ ಪುಣಜಪ್ಪ ಹರಣಶಿಕಾರಿ ಸುಮಾರು ನಲವತ್ತೆಂಟು ವರ್ಷ, ಸಾಕಿನ್ ಕೋಟ್ಮುಚ್ಗಿ, ಈ ಇಬ್ಬರು ವ್ಯಕ್ತಿಗಳನ್ನು ಮೊದಲು ಪ್ರಾಥಮಿಕ ಮಾಹಿತಿ ಮೇರೆಗೆ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಿಕ್ಕಾಗಿ ಇವ್ರ ಹತ್ರ ಗಾಂಜಾ ಸಿಗ್ತದೆ. ಇವರನ್ನು ಮತ್ತೆ ಹೆಚ್ಚಿನ ಎಲ್ಲಿಂದ ಬರುತ್ತೆ, ನಿಮಗೆ ಎಲ್ಲಿಂದ ಸಿಗುತ್ತೆ ಅಂತ ವಿಚಾರಣೆ ಮಾಡಲಿಕ್ಕಾಗಿ ಅವರು ಮತ್ತೆ ಇಬ್ಬರು ವ್ಯಕ್ತಿಗಳ ಹೆಸರನ್ನು ಹೇಳ್ತಾರೆ. ಗಾಯತ್ರಿ ಕೋ ಮಾರುತಿ ಕಾಳೆ ಮತ್ತು ಮಾರುತಿ ತಂದೆ ಸಿಕ್ಕಪ್ಪ ಕಾಳೆ ಇವರು ತಮಗೆ ಗಾಂಜಾ ಸಪ್ಲೈ ಮಾಡ್ತಾರೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ಸಬ್ಸಿಕ್ವೆಂಟ್ಲಿ ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗಾಯ ಇಪ್ಪತ್ತೈದರಂದು ಗಾಯತ್ರಿ ಕಾಳೆ ಇವರನ್ನು ಕೂಡ ನಾವು ಬಂಧಿಸಿ ಇವರಿಂದ ಕೂಡ ಹೆಚ್ಚಿನ ಮಾಹಿತಿ ತೆಗೆದುಕೊಂಡು ಈ ದಿವಸ ಇನ್ನು ಇನ್ನು ಇನ್ನುಳಿದ ಮೂರು ಜನ ಅಂದರೆ ಮಾರುತಿ ಶೇಖಪ್ಪ ಕಾಳೆ, ಗೋಪಾಲ್ ತಂದೆ ರಾಮಚಂದ್ರ ಬಸವ, ಕಲ್ಯಾಣ್ ಬಾಬು ಚಿನ್ನನಾಗು ಶಿಕಾರಿ, ಈ ಮೂರು ಜನರನ್ನು ಕೂಡ ನಾವು ಇವತ್ತು ದಸ್ತಗಿರಿ ಮಾಡಿದ್ವಿ. ಇದಕ್ಕೆ ಮೂಲ ಸಪ್ಲೈಯರ್ ಅಂತಂದರೆ ಈ ಗೋಪಾಲ್ ರಾಮಚಂದ್ರ ಬಸವ, ಸಾಕಿನ ಅಳವಂಡಿ, ಕೊಪ್ಪಳ ಜಿಲ್ಲೆ. ಈ ವ್ಯಕ್ತಿ ಇವ್ರಿಗೆ ಮಾರುತಿ ಕಾಳೆ ಮತ್ತು ಗಾಯತ್ರಿ ಕಾಳೆಗೆ ಸಪ್ಲೈ ಮಾಡ್ತಿರ್ತಾರೆ. ಇವರು ಇಂಟರ್ನ್ ಈ ಬಾಪು ಹರಣ್ ಶಿಕಾರಿ, ಚಂದಪ್ಪ ಹರಣ್ ಶಿಕಾರಿ ಇವ್ರಿಗೆ ಸಪ್ಲೈ ಮಾಡ್ತಿರ್ತಾರೆ. ಇದೇ ದಿವಸ ಈ ವ್ಯಕ್ತಿಯಿಂದ ಗಾಂಜಾ ತೆಗೆದುಕೊಂಡು ಹೋಗಲಿಕ್ಕೆ ಅನಂತಪುರ ಜಿಲ್ಲೆಯ, ಆಂಧ್ರ ಪ್ರದೇಶ ರಾಜ್ಯದ ಅನಂತಪುರ ಜಿಲ್ಲೆಯ ಒಬ್ಬ ವ್ಯಕ್ತಿ ಕಲ್ಯಾಣ್ ಬಾಬು ಚಿನ್ನನಾಗು ಶಿಕಾರಿ ಅಂತ ಅವನು ಕೂಡ ಬಂದಿರ್ತಾನೆ. ಅವನು ಕೂಡ ಗಾಂಜಾ ತೆಗೆದುಕೊಂಡು ಹೋಗುವಾಗ ಸಿಕ್ಕಿದ್ದಾನೆ. ಒಟ್ಟು ನಾವು ಈ ಪ್ರಕರಣದಲ್ಲಿ ಆರು ಜನರನ್ನು ಬಂಧಿಸಿ ಆರು ಪಾಯಿಂಟ್ ಏಳು ಕೆ ಜಿಯಷ್ಟು ಗಾಂಜಾವನ್ನು ವಶಪಡಿಸಿಕೊಂಡಿವಿ ಮತ್ತು ಈ ಕೃತ್ಯಕ್ಕೆ ಬಳಸಿದಂಥ ಒಂದು ಬೈಕ್, ಅದೇ ರೀತಿ ಆ, ಅವರು ಯೂಸ್ ಮಾಡ್ತಿರ್ತಕ್ಕಂಥ ಮೊಬೈಲ್ಗಳನ್ನು ಕೂಡ ಸೀಸ್ ಮಾಡಿದ್ವಿ. ಇದು ಇತ್ತೀಚೆಗೆ ಮಾಡಿದಂಥ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಗಾಂಜಾ ಸೀಸ್ ಮಾಡಿದಂಥ ಒಂದು ವಿಶೇಷ ಪ್ರಕರಣ. ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಸಾಕಷ್ಟು ಕ ಕಷ್ಟಪಟ್ಟು ಇದನ್ನು ಭೇದಿಸಿದ್ದಾರೆ. ಅವರಿಗೆ ವಿಶೇಷ ಬಹುಮಾನ ನೀಡಲಾಗೋದು. ಮತ್ತು ಇದ್ರದ್ದು ಇನ್ನೂ ಕೂಡ ಮೂಲ ಬೇರೆ ಬೇರೆ ಕಡೆಗಿದೆ, ಅದಿನ್ನೂ ತನಿಖೆ ಮುಂದುವರಿತದೆ. ಅಂದರೆ ಇದಕ್ಕೆ ಮೂಲ ಇವ್ರಿಗೆ ಎಲ್ಲಿಂದ ಬರ್ತಿತ್ತು, ಆ ಥರ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ದೀವಿ. ಮತ್ತು ಯಾರ್ಯಾರಿಂದ ಇದರಿಂದ ತೊಗೊಳ್ತಾ, ಇವರಿಂದ ಪರ್ಚೇಸ್ ಮಾಡ್ತಾಯಿದ್ರು, ಇವ್ರಿಗೆ ಇವನಿಗೆ ಯಾರು ಸಪ್ಲೈ ಮಾಡ್ತಾಯಿದ್ರು, ಅದು ಕೂಡ ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕ ಮೇಲೆ ಮತ್ತೆ ತಮಗೆ ತಿಳಿಸ್ತೀವಿ.